ಅಕ್ಕಿಯನ್ನ ಎಷ್ಟೇ ಜೋಪಾನ ಮಾಡಿದ್ರೂ ಅವುಗಳಲ್ಲಿ ಹುಳು ಆಗ್ತಾನೆ ಇರುತ್ತೆ. ಹಾಗಾದ್ರೆ ಈ ಕೆಳಗಿನ ಟಿಪ್ಸ್ಗಳನ್ನ ಫಾಲೋ ಮಾಡಿ ನೋಡಿ, ನಿಮ್ಮ ಅಕ್ಕಿಯಲ್ಲಿರುವಂತಹ ಹುಳುಗಳು ಹೋಗಬಹುದು. ಹಾಗೆ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಮಾಡಿ ಮತ್ತೆ ನಮ್ಮ ಚಾನೆಲ್ ಅನ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನೀವು ಟ್ಯಾಬ್ಲೆಟ್ಗೆ ಮೊರೆ ಹೋಗುವುದಾದ್ರೆ ಮುಗ್ಧರಾಸ್ ಅನ್ನುವಂತಹ ಒಂದು ಆಯುರ್ವೇದಿಕ್ ಟ್ಯಾಬ್ಲೆಟ್ ಸಿಗುತ್ತೆ. ಇದನ್ನ ಒಂದು ಬಟ್ಟೆಯಲ್ಲಿ ಕಟ್ಟಿ ನೀವು ಅಕ್ಕಿಯ ಚೀಲದಲ್ಲಿ ಇಡಬೇಕು. ಇದರಿಂದ ನಿಮ್ಗೆ ಯಾವುದೇ ರೀತಿಯಾದಂತಹ ಹುಳುಗಳು ಅಕ್ಕಿಯಲ್ಲಿ ಬರೋದಿಲ್ಲ. ಇನ್ನು ಟ್ಯಾಬ್ಲೆಟ್ ಅನ್ನ ಯೂಸ್ ಮಾಡ್ಲಿಕ್ಕೆ ಇಷ್ಟ ಇಲ್ಲದವರು ಈ ರೀತಿಯಾದಂತಹ ಟಿಪ್ಸ್ ಗಳನ್ನ ಫಾಲೋ ಮಾಡಿ. ಅಕ್ಕಿಯ ಚೀಲಕ್ಕೆ ಒಂದು ಏಳರಿಂದ ಎಂಟು ಲವಂಗ, ಹಾಗೆ ಎರಡು ಪಲಾವ್ ಎಲೆ, ಮತ್ತೆ ಸ್ವಲ್ಪ ಚಕ್ಕೆ, ಮತ್ತೆ ಒಂದು ಐದು ಆಗುವಷ್ಟು ಚಕ್ರ ಮೊಗ್ಗು, ಇವುಗಳನ್ನ ಒಂದು ಬಟ್ಟೆಯಲ್ಲಿ ಒಂದು ಗಂಟನ್ನ ಕಟ್ಟಿ ಅದನ್ನ ಅಕ್ಕಿಯ ಚೀಲದಲ್ಲಿ ಇಡೋದ್ರಿಂದ ಹುಳುಗಳು ಬರೋದಿಲ್ಲ. ಬೆಳ್ಳುಳ್ಳಿಯು ಒಂದು ರೀತಿಯ ಘಾಟಿನ ಅಂಶವನ್ನ ಹೊಂದಿರೋದ್ರಿಂದ ಇದರ ವಾಸನೆಗೆ ಹುಳುಗಳು ಬರೋದಿಲ್ಲ. ಹಾಗಾಗಿ ಅಕ್ಕಿಯ ಡಬ್ಬಿಯಲ್ಲಿ ಯಾವಾಗ್ಲೂ ಹುಳ ಬಾರದಂತೆ ಬೆಳ್ಳುಳ್ಳಿಯನ್ನ ನೀವು ಇಡಬಹುದು. ಒಂದು ಏಳರಿಂದ ಎಂಟು ಹೆಚ್ಚು ಘಾಟು ಇರುವಂತಹ ಒಣಮೆಣಸನ್ನ ಅಕ್ಕಿಯ ಪಾತ್ರೆಯಲ್ಲಿ ಹಾಕಿಡುವುದರಿಂದ ಕೂಡ ಹುಳುಗಳು ಬಾರದಂತೆ ತಡಿಬಹುದು. ಇನ್ನು ಬೇವಿನ ಎಲೆಗಳನ್ನ ಅಕ್ಕಿಯ ಪಾತ್ರೆಯಲ್ಲಿ ಹಾಕಿ ಮುಚ್ಚಿರೋದ್ರಿಂದ ಕೂಡ ಹುಳುಗಳು ಬರೋದಿಲ್ಲ. ಹಾಗೆ ಒಣಗಿರುವ ಒಂದು ಏಳರಿಂದ ಎಂಟು ಅರಿಶಿಣದ ಕೊಂಬುಗಳನ್ನ ಅಕ್ಕಿ ಡಬ್ಬಿಯಲ್ಲಿ ಹಾಕಿಡುವುದರಿಂದ ಕೂಡ ಹುಳುಗಳು ಬರೋದಿಲ್ಲ. ಫ್ರಿಜ್ಜಿನಲ್ಲಿ ಬಾಯಿ ಮುಚ್ಚಿದ ಡಬ್ಬಿಯಲ್ಲಿ ಅಕ್ಕಿಯನ್ನ ಇಡುವುದರಿಂದ ಕೂಡ ಅಕ್ಕಿಯಲ್ಲಿ ಹುಳು ಬರೋದಿಲ್ಲ. ಒಂದು ವೇಳೆ ಅಕ್ಕಿಯಲ್ಲಿ ಇವಾಗಲೇ ಹುಳು ಇದ್ರೆ ಈ ರೀತಿಯಾಗಿ ಮಾಡಿ. ಹುಳು ಇರುವಂತಹ ಅಕ್ಕಿಯನ್ನ ಬಿಸಿಲಿನಲ್ಲಿ ಹಾಕಿ ಒಣಗಿಸುವುದರಿಂದ ಆ ಹುಳುಗಳು ಹೊರಟು ಹೋಗುತ್ತೆ. ರಂಧ್ರ ಇರುವ ಪಾತ್ರೆಯಲ್ಲಿ ಅಕ್ಕಿಯನ್ನ ತೊಳೆಯುವುದರಿಂದ ನೀರಿನ ಜೊತೆಗೆ ಆ ರಂಧ್ರದಲ್ಲಿ ಹುಳುಗಳು ಹೊರಗಡೆ ಹೋಗುತ್ತೆ. ಒಂದು ಪಾತ್ರೆಯಲ್ಲಿ ಅಕ್ಕಿ ಮುಳುಗುವಷ್ಟು ನೀರನ್ನ ಹಾಕಿ ಅದನ್ನ ಕೈಯಿಂದ ತೊಳಿಬೇಕು. ಆಗ ಹುಳುಗಳು ನೀರಿನ ಮೇಲೆ ತೇಲುತ್ತೆ. ಸ್ನೇಹಿತರೆ, ಅಕ್ಕಿಯಲ್ಲಿ ಹುಳ ಆಗುವುದಕ್ಕೆ ಈ ರೀತಿಯಾದಂತಹ ಟಿಪ್ಸ್ಗಳನ್ನ ಫಾಲೋ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಧನ್ಯವಾದ.